Hey fam, welcome back to my channel. ಎಲ್ಲ ಹೇಗಿದ್ದೀರಾ? ಅಯ್ಯಪ್ಪ, ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಅಂತಂದರೆ, ಇವತ್ತಿನ ವಿಡಿಯೋ ಬಂದು ಸಿಂಪಲಾಗಿ ಜಸ್ಟ್ ಟೂ ಟು ತ್ರೀ ಮಿನಿಟ್ಸಾಗಿ ಮೇಕಪ್ ಯಾವ ರೀತಿಯಾಗಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಅರ್ಜೆಂಟಾಗಿ ಎಲ್ಲಾದರೂ ಹೋಗಬೇಕು ಅಂದಾಗ ನಮಗೆ ಟೋನರ್ ಆಗಿರ್ಬೋದು, ಸನ್ ಕ್ರೀಮ್ ಆಗಿರ್ಬೋದು ಅಥವಾ ಮಾಯ್ಶ್ಚರೈಸರ್ ಆಗಿರ್ಬೋದು, ಅದೆಲ್ಲ ಹಾಕೊಳಕ್ಕೆ ನಮಗೆ ಟೈಮ್ ಇರೋದಿಲ್ಲ. ಜಸ್ಟ್ ಸಿಂಪಲಾಗಿ ನಾವು ರೆಡಿಯಾಗಿ ಹೋಗಬೇಕು, ವಿತೌಟ್ ಏನೋ ಕ್ರೀಮ್ ಯೂಸ್ ಮಾಡ್ದೇ ಯಾವ ರೀತಿಯಾಗಿ ರೆಡಿ ಆಗೋದು ಅಂತ ನಾನು ತೋರಿಸ್ಕೊಡ್ತೀನಿ. ನಾನು ವಿತೌಟ್ ಕ್ರೀಮ್ ಯೂಸ್ ಮಾಡ್ದೇ ನಾನು ರೆಡಿ ಆಗೋದು, ದಿನ ಪೂರ್ತಿ ನಾನು ಅದೇ ರೀತಿಯಾಗಿ ರೆಡಿ ಆಗೋದು. ಸೊ ಆ ವಿಡಿಯೋನ ನಾನು ನಿಮಗೆ ತೋರಿಸ್ಕೊಡ್ತೀನಿ ಯಾವ ರೀತಿಯಾಗಿ ಮೇಕಪ್ ಮಾಡ್ಕೊಳ್ಳೋದು ಅಂತ ಬಿಟ್ಟು. ಸೊ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಈ ವಿಡಿಯೋ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಇನ್ನಷ್ಟು ಹೊಸ ಹೊಸ ಕಂಟೆಂಟ್ಗಳೊಂದಿಗೆ ನಿಮ್ಮ ಜೊತೆಗೆ ಬರ್ತೀನಿ. ಸೊ ತಡ ಮಾಡೋದು ಬೇಡ, ಯಾವ ರೀತಿಯಾಗಿ ಸಿಂಪಲಾಗಿ ಮೇಕಪ್ ಮಾಡ್ಕೊಳ್ಳೋದು ಬರೀ ಜಸ್ಟ್ ಟು ಟು ತ್ರೀ ಮಿನಿಟ್ಸಲ್ಲಿ ಅಂತ ನಾನು ತೋರಿಸ್ಕೊಡ್ತೀನಿ. ಜಾಸ್ತಿ ಪ್ರಾಡಕ್ಟ್ ಎಲ್ಲ ಏನು ಯೂಸ್ ಮಾಡಲ್ಲ. ಇಲ್ಲಿ ನೋಡ್ತಾ ಇದ್ದೀರಾ ನೀವು, ಈ ಫೋರ್ ಪ್ರಾಡಕ್ಟ್ ಕಾಣ್ತಿದೆ ಅಂತ ಅಂದ್ಕೊಳ್ತೀನಿ. ಈ ನಾಲ್ಕೇ ಪ್ರಾಡಕ್ಟ್ನ ನಾನು ಯೂಸ್ ಮಾಡಿಕೊಂಡು ಇವತ್ತು ಸಿಂಪಲಾಗಿ ಮೇಕಪ್ ಮಾಡ್ಕೊಳ್ತೀನಿ, ಸಿಂಪಲ್ ಲುಕ್ ಕ್ರಿಯೇಟ್ ಮಾಡ್ತಾಯಿದ್ದೀನಿ. ಸೊ ನೀವು ಅಂದ್ಕೊಳ್ಬೋದು, ಏನು ಇದು ನಾನು ಮಾಡ್ಬೋದು, ನಾನು ಮಾಡ್ಕೊಳ್ತೀನಿ, ಏನು ಡಿಫ್ರೆಂಟಾಗಿ ಏನು ತೋರಿಸ್ತಾ ಇಲ್ಲ ಅಂತ ಅಂದ್ಬಿಟ್ಟು ಏನಿಲ್ಲ ಆ ಥರ ಅನ್ಬೋದು. ಬಟ್ ಇಷ್ಟು ಈ ಈ ಥರ ಮೇಕಪ್ ಮಾಡ್ಕೊಂಡ್ರೆ ಏನು ಚೆನ್ನಾಗಿ ಕಾಣುತ್ತೆ, ಚೆನ್ನಾಗಿರಲ್ಲ, ಲುಕ್ಕೇ ಇರಲ್ಲ, ಕ್ರೀಮ್ ಹಾಕ್ಕೊಂಡ್ರೆ ಲುಕ್ಕು ಅಂತ ಅಂದ್ಬಿಟ್ಟು ಅನ್ಬೋದು. ಬಟ್ ನಾನಿವತ್ತು ಈ ಇದರಲ್ಲಿ ಮೇಕಪ್ ಕ್ರಿಯೇಟ್ ಮಾಡ್ತೀನಿ, ಯಾವ ರೀತಿಯಾಗಿ ಬರುತ್ತೆ ಅಂತ ನೋಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಹಾಗೆ ಮುಖ ಫೇಸ್ ವಾಶ್ ಮಾಡಿದ್ದೀನಿ, ಬಟ್ ಆದರೂ ಒಂದು ಸ್ವಲ್ಪ ಇರಲಿ ಅಂತ ಅಂದ್ಬಿಟ್ಟು ನಾನು ಒಂದು ವೆಟ್ ಟಿಶ್ಯೂಲಿ ನನ್ನ ಮುಖನ ವೈಪ್ ಮಾಡ್ಕೊಳ್ತೀನಿ. Because ಕೆಲವರು ಏನು ಅಂದ್ಕೊಳ್ತಾರೆ ಗೊತ್ತಾ, ಓ ಇವ್ರು ಫಸ್ಟೇ ರೆಡಿ ಆಗಿರ್ತಾರೆ, ಕ್ರೀಮೆಲ್ಲ ಯೂಸ್ ಮಾಡಿರ್ತಾರೆ, ಆಮೇಲೆ ವೀಡಿಯೋ ಮಾಡ್ತಿದ್ದಾರೆ ಕ್ರೀಮೆಲ್ಲ ಯೂಸ್ ಮಾಡಿಕೊಂಡು ಅಂತ ಹೇಳ್ತಾರೆ. ಸೊ ಹಂಗಾಗಿ ನಾನು ವೆಟ್ ಟಿಶ್ಯೂಯಿಂದನೇ ನಾನು ಫೇಸ್ನ ವೈಪ್ ಮಾಡ್ಕೊಳ್ತೀನಿ. ಯಾಕಂದರೆ ಕೆಲವರು ಕಮೆಂಟ್ಸ್ ಮಾಡೋರು ಇದ್ದಾರೆ, ಫಸ್ಟೇ ನೀವೆಲ್ಲ ಯೂಸ್ ಮಾಡಿರ್ತೀರ, ಆಮೇಲೆ ಸುಮ್ಮನೆ ಜಸ್ಟ್ ಲಿಪ್ಸ್ಟಿಕ್ ಅಪ್ಲೈ ಮಾಡೋದು ಅಥವಾ ಐಲೈನರ್ ಇಡೋದು ಆ ಥರ ಮಾಡ್ತೀರಾ. First full clarity video, clear video ನಮ್ಗೆ ತೋರಿಸಿ, ಫಸ್ಟಿಂದ ಯಾವ ರೀತಿಯಾಗಿ ಫೇಸ್ನ ವೈಪ್ ಮಾಡಿ ತೋರಿಸಿ ಅಂತ ಕೇಳ್ತೀರಾ. ಸೊ ಹಂಗಾಗಿ ಈ ವಿಡಿಯೋ ತೋರಿಸ್ತಾ ಇದ್ದೀನಿ. ಫೇಸ್ ವೈಪ್ ಮಾಡಾಯಿತು. ಸೊ ಡ್ರೈ ಇರೋದ್ರಿಂದ ನಾನು ಪಾಂಡ್ಸ್ ಕ್ರೀಮ್ನ ಯೂಸ್ ಮಾಡ್ತಾಯಿದ್ದೀನಿ. ಸೊ ಅದಾದಮೇಲೆ ನಾನು ಐಲೈನರ್ ಯೂಸ್ ಮಾಡ್ತಾಯಿದ್ದೀನಿ. ಸೊ ಐಲೈನರ್ ಆಯಿತು. ಈಗ ಕಾಜಲ್ ಅಪ್ಲೈ ಮಾಡ್ತೀನಿ.
ಈಗ ಲಾಸ್ಟ್ ಒಂದು ಲಿಪ್ಸ್ಟಿಕ್ನ ಯೂಸ್ ಮಾಡ್ತೀನಿ. ಈಗ ಬಂದು ಐಲೈನರ್. ಸೊ ನೀಟಾಗಿ ಕೂಂಬೆಲ್ಲ ಮಾಡಿಕೊಂಡು ಫೈನಲ್ ಲುಕ್ ತೋರಿಸ್ತೀನಿ, ಯಾವ ರೀತಿಯಾಗಿ ಕಾಣಿಸುತ್ತೆ ಮೇಕಪ್ ಅಂತ. ನೋಡಿ ಎಷ್ಟು ನೀಟಾಗಿ ಬಿಫೋರ್ ಮತ್ತು ಆಫ್ಟರ್ ಮೇಕಪ್ ನೋಡಿ ಯಾವ ರೀತಿಯಾಗಿ ಕಾಣಿದೆ. ನಾನು ಜಸ್ಟ್ ನಿಮ್ಮ ಮುಂದೆನೇ ಯೂಸ್ ಮಾಡಿದ್ದೀನಿ ಯಾವ್ಯಾವ ಪ್ರಾಡಕ್ಟ್ ಅಂತ ಅಂದ್ಬಿಟ್ಟು. ಜಸ್ಟ್ ಸಿಂಪಲಾಗಿ ಬ್ಯೂಟಿಫುಲ್ ಆಗಿರೋ ಲುಕ್ನ ಕ್ರಿಯೇಟ್ ಮಾಡ್ತಾ ಮಾಡಿದ್ದೀನಿ. ಸೊ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ ಅಂದ್ಬಿಟ್ಟು. ಸೊ ನೋಡಿದ್ರಲ್ಲ ಯಾವ ರೀತಿಯಾಗಿ ಸಿಂಪಲಾಗಿ ಜಸ್ಟ್ ಟೂ ಟು ತ್ರೀ ಮಿನಿಟ್ಸಲ್ಲಿ ಯಾವ ರೀತಿಯಾಗಿ ಸಿಂಪಲಾಗಿ ಮೇಕಪ್ ಮಾಡ್ಕೊಳ್ಬೋದು ಅಂತ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊಳ್ತಾ ಮತ್ತೆ ಮುಂದಿನ ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ. Thank you for watching.